ಶ್ರೀರಾಮ ಸಮರ್ಥ. ಮೇ ಆರು. ಸ್ವಾರ್ಥತ್ಯಾಗದಿಂದ ಪರಸ್ಪರ ಪ್ರೇಮ ಬೆಳೆಯುತ್ತದೆ. ಪರಸ್ಪರರಲ್ಲಿ ಪ್ರೇಮ ಬೆಳೆಯಲು ಕೆಲವು ಸಂಗತಿಗಳ ಅವಶ್ಯಕತೆ ಇರುತ್ತದೆ. ಒಂದು, ಸಣ್ಣ ಪುಟ್ಟ ವಿಚಾರಗಳ ಕಡೆಗೆ ಅಲಕ್ಷ್ಯ ಮಾಡಿ ಪ್ರತಿಯೊಬ್ಬರ ಸ್ವಭಾವಕ್ಕೂ ಸ್ವಲ್ಪ ಸವಲತ್ತು ಕೊಡಬೇಕು, ಅಂದರೆ ದ್ವೇಷ ಉಂಟಾಗುವುದಿಲ್ಲ. ಎರಡು, ಪ್ರತಿಯೊಬ್ಬರಿಗೂ ಪ್ರೇಮಕ್ಕಾಗಿ ಒಂದಿಲ್ಲೊಂದು ಅವಕಾಶವಿರಬೇಕು ಹಾಗೂ ಅದರ ಕಡೆಗೆ ದೃಷ್ಟಿಯನ್ನಿಟ್ಟುಕೊಂಡಿರಬೇಕು. ಮೂರು, ಯಾವುದೇ ಸೂಚನೆ ಕೊಡಬೇಕಾದರೆ ಆ ವ್ಯಕ್ತಿಯನ್ನು ಕುರಿತು ಹೇಳದೆ ಹೇಳಬೇಕಾದುದನ್ನು ನಮ್ರತೆಯಿಂದ ಹಾಗೂ ಮಧುರ ಶಬ್ದಗಳಲ್ಲಿ ಹೇಳಬೇಕು. ನಾಲ್ಕು, ಅತ್ಯಂತ ಮಹತ್ವದ ಹಾಗೂ ಮೇಲೆ ಹೇಳಿದ ಎಲ್ಲ ವಿಚಾರಗಳು ಈ ಒಂದರಲ್ಲಿಯೇ ಬಹಳಷ್ಟು ಪ್ರಮಾಣದಲ್ಲಿ ಅಡಕವಾಗಿರುವಂಥ ವಿಷಯವೆಂದರೆ ಸ್ವಾರ್ಥತ್ಯಾಗ. ಅಂದರೆ ನಾನು ಸ್ವತಃ ನನಗಾಗಿ ಎಷ್ಟು ಇರುತ್ತೇನೆಂದು ಅನಿಸುತ್ತದೆಯೋ ಅದಕ್ಕಿಂತಲೂ ಹೆಚ್ಚು ನಾನು ಎರಡನೆಯವರಿಗಾಗಿ ಇರುತ್ತೇನೆಂದು ಅನಿಸುವುದಾಗಿರುತ್ತದೆ. ಇಂಥ ಭಾವನೆಯನ್ನಿಟ್ಟುಕೊಂಡು ವ್ಯವಹರಿಸಿದರೆ ಅದೇ ಪ್ರೇಮ ಬೆಳೆಸುವುದಕ್ಕೆ ಸಹಾಯವಾಗುತ್ತದೆ. ಯಾವ ಮನುಷ್ಯನಿಗೆ ತನ್ನ ಸ್ವಾರ್ಥ ಸಾಧಿಸುವುದಿರುವುದಿಲ್ಲವೋ ಅವನಿಗೆ ಎಂದೂ ಏನೂ ಕಡಿಮೆ ಬೀಳುವುದಿಲ್ಲ. ಎಲ್ಲಿ ನಿಸ್ವಾರ್ಥತೆ ಇರುತ್ತದೆಯೋ ಅಲ್ಲಿ ಅವಶ್ಯವೆನಿಸಿದ್ದನ್ನು ಭಗವಂತನು ಒದಗಿಸಲೇಬೇಕು. ಸ್ವಾರ್ಥದ ವಿಚಾರ ಮಾಡುವಾಗ ಸಹಜವಾಗಿ ಅನಿಸುವುದೇನೆಂದರೆ, ನಾನೆಲ್ಲಿ ಸ್ವಾರ್ಥಿಯಾಗಿರುತ್ತೇನೆ, ನಾನು ಯಾರನ್ನು ಏನು ಕೇಳುತ್ತೇನೆ? ಆದರೆ ಇಷ್ಟರಿಂದಲೇ ಸ್ವಾರ್ಥ ದೃಷ್ಟಿ ಇಲ್ಲವೆಂದು ಹೇಳಲಾಗುವುದಿಲ್ಲ. ಅಹಂಕಾರದಷ್ಟೇ ಸ್ವಾರ್ಥವು ಪ್ರಬಲವಾಗಿರುತ್ತದೆ. ಅದರ ಬೇರುಗಳು ಎಷ್ಟು ಆಳ ಹಾಗೂ ಸೂಕ್ಷ್ಮವಾಗಿರುತ್ತವೆಂದರೆ ಅದು ತಿಳಿಯುವುದೇ ಇಲ್ಲ. ಸ್ವಾರ್ಥವು ಮೂರು ಪ್ರಕಾರದ್ದಿರಲು ಶಕ್ಯವಿರುತ್ತದೆ: ಕಾಯಿಕ, ವಾಚಿಕ, ಮಾನಸಿಕ. ಬೇರೆಯವರಿಂದ ನಮ್ಮ ದೇಹಕ್ಕೆ ಕಷ್ಟವಾಗದೇ ಇರುವಂತೆ ದಕ್ಷತೆ ವಹಿಸುವುದು ಕಾಯಿಕ ಸ್ವಾರ್ಥವಾಗಿರುತ್ತದೆ. ನನ್ನ ಶಬ್ದಗಳಿಗೆ ಎಲ್ಲರೂ ತಲೆದೂಗಬೇಕು, ನಾನು ಯಾರಿಗಾದರೂ ಏನಾದರೂ ಅಂದರೆ ಅವರು ಸುಮ್ಮನೆ ಅದನ್ನು ಸಹಿಸಬೇಕು ಎಂಬ ವೃತ್ತಿಯು ವಾಚಿಕ ಸ್ವಾರ್ಥವೆನಿಸುತ್ತದೆ.
ಮೂರನೆಯದಾಗಿ, ನನ್ನ ಅಭಿಪ್ರಾಯದಂತೆ ಎಲ್ಲರೂ ನಡೆಯಬೇಕು. ನನ್ನ ವಿಚಾರಗಳು ಸರಿಯಾಗಿರುತ್ತವೆ ಎಂಬುದನ್ನು ಎಲ್ಲರೂ ಒಪ್ಪಬೇಕು ಎಂಬ ನಮ್ಮ ಇಚ್ಛೆಗೆ ಮಾನಸಿಕ ಸ್ವಾರ್ಥವೆನ್ನುತ್ತಾರೆ. ನಾನು ನನ್ನ ಸಲುವಾಗಿ ಎಷ್ಟು ಇರುತ್ತೇನೋ ಅಷ್ಟು ಅಥವಾ ಅದಕ್ಕಿಂತ ಹೆಚ್ಚಾಗಿ ಎರಡನೆಯವರಿಗಾಗಿ ಇರುತ್ತೇನೆಂದು ವಿಚಾರ ಮಾಡಿದರೆ, ನಾನು ನನಗಾಗಿ ಎಷ್ಟು ಸಮಯ ವಿನಿಯೋಗಿಸುತ್ತೇನೋ ಅದಕ್ಕಿಂತಲೂ ಸ್ವಲ್ಪಾದರೂ ಹೆಚ್ಚಿಗೆ ಎರಡನೆಯವರಿಗಾಗಿ ವಿನಿಯೋಗಿಸುವುದು ಅವಶ್ಯವಿರುತ್ತದೆ. ಅಂದರೆ ಎರಡನೆಯವರು ನಮ್ಮ ಜೊತೆಗೆ ವ್ಯವಹರಿಸುವುದು ಹೇಗೆ ಉಚಿತವೆನಿಸುವುದಿಲ್ಲವೋ ಹಾಗೆ ನಾವು ಎರಡನೆಯವರ ವಿಷಯದಲ್ಲಿ ವ್ಯವಹರಿಸುವಾಗ ಗಮನವಹಿಸುವುದು ಉಚಿತ. ಇದಕ್ಕೆ ತದ್ವಿರುದ್ಧವಾಗಿ ಎರಡನೆಯವರು ಏನು ಮಾಡುವುದರಿಂದ ನಮಗೆ ಹಿತವೆನಿಸುತ್ತದೆಯೋ ನಾವು ಎರಡನೆಯವರ ವಿಷಯದಲ್ಲಿ ಅದನ್ನೇ ಮಾಡಬೇಕು. ಇದೇ ಎಲ್ಲ ವಿಚಾರಗಳ ಸಾರವಾಗಿದೆ ಹಾಗೂ ಇದೇ ನಿಜವಾದ ಧರ್ಮವಾಗಿರುತ್ತದೆ. ನಾವು ಜಗತ್ತಿನ ಮೇಲೆ ಪ್ರೇಮ ಮಾಡದ ಹೊರತು ನಮಗೆ ಪ್ರೇಮ ಸಿಗಲಾರದು. ನಾವು ಬಹಳಷ್ಟು ಜನರ ಮೇಲೆ ಪ್ರೇಮ ಮಾಡಿದರೆ ನಾವು ಒಬ್ಬರೇ ಅವರಿಗೆ ಸಹಾಯ ಮಾಡಿದಂತಾಗುತ್ತದೆ. ಆದರೆ ಯೋಗ್ಯ ಪ್ರಸಂಗದಲ್ಲಿ ಅವರೆಲ್ಲರೂ ನಮಗೆ ಸಹಾಯ ಮಾಡುತ್ತಾರೆ. ಯಾರು ಬಹಳಷ್ಟು ಜನರವರಾಗಿರುತ್ತಾರೋ ಅವರೇ ಭಗವಂತನವರಾಗಿರುತ್ತಾರೆ. ಇಂದಿನ ಮುಖ್ಯ ವಿಚಾರ, ಯಾರು ನಿಸ್ವಾರ್ಥ ಬುದ್ಧಿಯಿಂದ ಪ್ರೇಮ ಮಾಡುತ್ತಾರೋ ನಿಶ್ಚಿತವಾಗಿಯೂ ಅವರಿಗೆ ಆನಂದ ಪ್ರಾಪ್ತಿಯಾಗುತ್ತದೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.